ಕೇವಲ ಹದಿನೆಂಟು ತಿಂಗಳಿಗೆ ಹದಿನೆಂಟು ಕೋಟಿ ಜೀವನಾಂಶ ಕೇಳಿದ ಪತ್ನಿ. ಮಹಿಳೆಗೆ ಬುದ್ಧಿ ಹೇಳಿರುವ supremecourt ಮುಖ್ಯ ನ್ಯಾಯಮೂರ್ತಿ. ಮದುವೆಯಾದ ಕೇವಲ ಹದಿನೆಂಟು ತಿಂಗಳಿಗೆ divorce ಪಡೆಯುತ್ತಿರುವ ಮಹಿಳೆಯು ಪತಿಯಿಂದ ಜೀವನಾಂಶಕ್ಕೆ ಬರೋಬ್ಬರಿ ಹದಿನೆಂಟು ಕೋಟಿ ರೂಪಾಯಿ ಆಸ್ತಿ ಹಣ ಕೇಳಿದ್ದಾರೆ. ಇದನ್ನು ಕೇಳಿ ಖುದ್ದು supremecourt ಮುಖ್ಯ ನ್ಯಾಯಮೂರ್ತಿ ಆಶ್ಚರ್ಯಚಕಿತರಾಗಿದ್ದಾರೆ. ನೀವು ವಿದ್ಯಾವಂತರು, ನೀವು ಹೀಗೆ ಕೇಳಬಾರದು, ನೀವೇ ದುಡಿದು ನಿಮ್ಮ ಜೀವನ ನಡೆಸಿ ಎಂದು supremecourt ಮಹಿಳೆಗೆ ಬುದ್ಧಿವಾದ ಹೇಳಿದೆ. ಈ ವೇಳೆ ತನಗೆ ಮುಂಬೈನಲ್ಲಿ ಪತಿಯಿಂದ ಮನೆ ಬೇಕು, ಜೀವನಾಂಶವಾಗಿ ಹನ್ನೆರಡು ಕೋಟಿ ರೂಪಾಯಿ ಬೇಕೆಂದು ಕೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಸಿಜೆಐ ಬಿ ಆರ್ ಗವಾಯಿ ಅವರು, ನೀವು ಉನ್ನತ ಶಿಕ್ಷಣ ಪಡೆದಿದ್ದೀರಿ, ನೀವು ನಿಮ್ಮ ಜೀವನಕ್ಕೆ ಬೇಕಾದಷ್ಟನ್ನು ದುಡಿದು ಸಂಪಾದಿಸಿಕೊಳ್ಳಿ ಎಂದು ಬುದ್ಧಿವಾದ ಹೇಳಿದ್ದಾರೆ. ಜೀವನಾಂಶವಾಗಿ ನಿಮ್ಗೆ ಏನು ಬೇಕೆಂದು ಸಿಜೆಐ ಕೇಳಿದ್ದಾರೆ. ಇದಕ್ಕೆ ಉತ್ತರಿಸಿದ ಮಹಿಳೆಯು ತನಗೆ ಮುಂಬೈನಲ್ಲಿ ಮನೆ, ಜೀವನಾಂಶವಾಗಿ ಹನ್ನೆರಡು ಕೋಟಿ ರೂಪಾಯಿ, ಹೈ ಎಂಡ್ ಬಿಎಂಡಬ್ಲ್ಯೂ ಕಾರ್ ಬೇಕೆಂದು ಹೇಳಿದ್ದಾರೆ. ಆ ಮನೆ ಕಲ್ಪತರುವಿನಲ್ಲಿದೆ. ಒಳ್ಳೆಯ ಬಿಲ್ಡರ್ ಮನೆ ಕಟ್ಟಿದ್ದಾರೆ. ನೀವು IT ಕ್ಷೇತ್ರದ ವ್ಯಕ್ತಿ, ನೀವು ಎಂಬಿಎ ಓದಿದ್ದೀರಿ, ನಿಮ್ಗೆ ಬೆಂಗಳೂರು, ಹೈದರಾಬಾದ್ನಲ್ಲಿ ಡಿಮ್ಯಾಂಡ್ ಇದೆ, ನೀವು ಏಕೆ ಉದ್ಯೋಗ ಮಾಡಬಾರದು ಎಂದು ಸಿಜೆಐ ಹೇಳಿದ್ದಾರೆ. ನೀವು ಮದುವೆಯಾಗಿ ಹದಿನೆಂಟು ತಿಂಗಳಷ್ಟೇ ಆಗಿದೆ. ನೀವು ಬಿಎಂಡಬ್ಲ್ಯೂ ಕಾರ್ ಕೂಡ ಬೇಕೆಂದು ಬಯಸುತ್ತಿದ್ದೀರಿ. ಪತಿಯಿಂದ ಫ್ಲಾಟ್ ಪಡೆದು ತೃಪ್ತಿಪಡಿ, ಒಳ್ಳೆಯ ಉದ್ಯೋಗವನ್ನು ಹುಡುಕಿಕೊಳ್ಳಿ ಅಥವಾ ಆ ನಾಲ್ಕು ಕೋಟಿ ಪಡೆದು ಪುಣೆ, ಬೆಂಗಳೂರು, ಹೈದರಾಬಾದ್ನಲ್ಲಿ ಕೆಲಸ ಹುಡುಕಿಕೊಳ್ಳಿ ಎಂದು ಸಿಜೆಐ ಮಹಿಳೆಗೆ ಹೇಳಿದರು. ನೀವು ಇಷ್ಟೊಂದು ಓದಿದ್ದೀರಿ, ನೀವು ನಿಮಗಾಗಿ ಕೇಳಬಾರದು. ನೀವು ದುಡಿದು ನಿಮ್ಮ ಅನ್ನ ಸಂಪಾದಿಸಿಕೊಂಡು ಜೀವನ ನಡೆಸಿ ಎಂದು ಸಿಜೆಐ ಮಹಿಳೆಗೆ ಹೇಳಿದ್ದಾರೆ. ಈ ಕೇಸ್ನಲ್ಲಿ supremecourt ತನ್ನ ಆದೇಶವನ್ನು ಕಾಯ್ದಿರಿಸಿದೆ. ಹದಿನೆಂಟು ತಿಂಗಳ ಮದುವೆಗೆ ತಿಂಗಳಿಗೆ ಒಂದು ಕೋಟಿಯಂತೆ ಹದಿನೆಂಟು ಕೋಟಿ ರೂಪಾಯಿ ಜೀವನಾಂಶ ಕೇಳಿದ್ದ ಮಹಿಳೆಗೆ ಬುದ್ಧಿವಾದ ಹೇಳಿದ್ದಾರೆ.